ಬಂದೇ ದೇಶವನ್ನು ಸೆಲೆಬ್ರಿಟಿಗಳ ಮೊದಲನೇದಾಗಿ ಇದೇ ಐದು ವರ್ಷಕ್ಕೆ ಪ್ರಚಾರಕ್ಕೆ ಬಂದಿದ್ದು ಆ ಜಾತಿಯ ಎಲ್ಲ ರೈತರು ರಿಲೀರ್ ಕೊಟ್ಟು ಈ ಶೆಟ್ಟೆರು ಕೂಡ ತಪ್ಪಾಗ್ತಂಥ ಅಷ್ಟು ರೈತರಿಗೆ ರಿಲರ್ಭಾಗ ನಾವು ಧನ್ಯವಾದ ತಿಳ್ಕೊಂಡಿದ್ದೀನಿ ಮೊದಲೇದಾಗಿ ಪ್ರತಿಯೊಂದು ಕೈಲಿ ಎಲ್ಲ ತಾಯಿಂದ ಕೂಡ ನಮ್ಮ ಭಾರತೀಯ ಬೆಳಗಿ ಹೋಗ ಬಹಳಾಗುತ್ತೆ ಅಂತ ಹೇಳಿ ಬೆಳೆಸತ್ತ ಅಷ್ಟೊಂದು ತಾಯಿಂದಿರ್ಗೂ ಕೂಡ ನಾನು ಇಲ್ಲಿ ತರ ಪಾದಗಳನ್ನು ನಮಸ್ಕಾರ ಮಾಡಿ ಧನ್ಯವಾದ ತೋರಿಸ್ತೀನಿ ಮೊದಲೇದಾಗಿ ಯಾಕಂದ್ರೆ ಅಷ್ಟೊಂದು ಪ್ರೀತಿ ತೋರಿಸಿ ಈಗ ಇಲ್ಲಿ ಪ್ರತಿ ಬಂದ್ರೆ ಆಗ್ಲೇನ ತಮ್ಮ ತುಂಬಾ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕರೆದ್ರೆ ಇರಪ್ಪ ನಮ್ಮ ಬಂದೇ ಒಂದು ಕೆಲಸ ಇಲ್ಲ ಮುಗಿಸ್ಕೊಂಡೇ ಬರೋತ್ತೆ ನಾನು ಅಷ್ಟೊಂದು ಇರೋದು ಈಗ ಎಲ್ಲೇ ಬಂದಿತ್ತು ಈಗ ಆಕ್ಚುಲಿ ನನ್ನೇ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಅಮ್ಮನ್ಗೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ತಾರೆ ರಾತ್ರಿ ಹಾಕ್ಬೇಕಾಗಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ತಾ ಇದ್ದೀನಿ ಆದಷ್ಟು ಓದ್ಬೇಕು ದಯ ಮಾಡಿ ನನ್ಗೆ ಸ್ವಲ್ಪ ಜಾಗ ಮಾಡ್ಕೊಂಡು ಕೈ ಎಳಿಬಿಡಿ ಅಂತ ಇಲ್ಲಿದ್ದಾನೆ ಮೊದಲೇ ಕೇಳ್ಕೊಂಡ್ಬಿಡ್ತೀನಿ ದಯ ಮಾಡಿ ಈಗ ಐದು ವರ್ಷ ಇವರು ಇಷ್ಟು ಹೊತ್ತು ಮನೆ ಮಾಡಿದರೆ ಅಪ್ಪ ಏನ್ ಮಾಡಿದಾರೆ ಏನೇನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಡಿಸ್ಕೌಂಡ್ ಮಾಡಿದ್ರು ತುಂಬಾ ನಾನು ರಾಜಕೀಯ ಮಾತಾಡಲ್ಲ ಆದರೂ ಕೂಡ ಅದೊಂದೇ ಮಾತನ್ನು ಊರ್ಸ್ಕರಣೆ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದುಗಡೆಗಿಂತೇವೆ ಅದು ಯಾವುದೇ ತರಬೇತಿ ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ಥರನೇ ಇರಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಮ್ದು ಸಮಾಧಾನ ಅಂತ ಹೇಳೋದ ಸಾಯಿಯೋವರೆಗೂ ತಾಯಿ ತಾಯಿಗೆ ನಾವು ಯಾಕಂದ್ರೆ ನಮಗೂ ಅಷ್ಟೊಂದು ಪ್ರಾಧಲ್ಯತೆ ಇದೆ ಆದ್ರಿಂದ ಇವತ್ತು ತಮ್ಮ ಏನೋ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗಲಿ ಬದ್ಧವಾಗಿರ್ತೀವಿ ಎಲ್ಲಾ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೋ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ನನಗೆ ಮಾತು ಈಗ ಅಪ್ಪ ಮಾತಾಡ್ತಾರೆ ಥ್ಯಾಂಕ್ ಯು